Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ ಕ್ಲಿಯರೆನ್ಸ್ ಸೇಲ್ ಆಗಿರುತ್ತೆ. ಉಗಾದಿ ಫೆಸ್ಟಿವಲ್ ಆಫರ್ಸಲ್ಲಿ ನಿಮಗೆ ಲಾಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಡ್ರೆಸ್ಸಸ್ ಕಲೆಕ್ಷನ್ಸೇ ನನ್ನ ಆಲ್ಮೋಸ್ಟ್ ಅಲ್ಲಿ ಒನ್ ವೀಕಿಂದ ಡ್ರೆಸ್ಸಸ್ನೇ ತೋರಿಸ್ತಿದ್ದೀನಿ. ಇವತ್ತು ನಿಮಗೆ ಕ್ಲಿಯರೆನ್ಸ್ ಸೇಲ್ ಕೊಡ್ತಿದ್ದೀನಿ. ಯಾಕಂದರೆ ಫೆಸ್ಟಿವಲ್ಗೆ ನಿಮಗೆ 2 ವಿಡಿಯೋಸ್ ನಾನು ಬಿಗ್ ಆಫರಲ್ಲಿ ಕೊಡ್ತಿದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ನಿಮಗೆ ಕ್ಲಿಯರೆನ್ಸ್ ಸೇಲ್ ಅಂದರೆ ಗೊತ್ತಿರುತ್ತೆ, ಒಂದೊಂದು ಸೈಜ್ ಯಾವುದು ಉಳಿದಿರುತ್ತೋ ನಾನು ಅದನ್ನು ನಿಮಗೆ ಕ್ಲಿಯರೆನ್ಸ್ ಸೇಲಲ್ಲಿ ನಿಮಗೆ ಕೊಟ್ಬಿಡ್ತೀನಿ. ಯಾಕಂದರೆ ನನ್ನ ಶಾಪಲ್ಲಿ ಇಟ್ಕೊಂಡು ನನಗೇನು ಯೂಸ್ ಇಲ್ಲ, ಅಟ್ಲೀಸ್ಟ್ ನನ್ನ ಕಸ್ಟಮರ್ಸ್ಗೆ ಯೂಸ್ ಆಗಲಿ ಅಂತ ನನಗೆ ಯಾವ ಪ್ರೈಸಿಗೆ ಬಂದಿರುತ್ತೋ ನಾನು ಅದೇ ಪ್ರೈಸ್ಗೆ ನಿಮಗೆ ಕೊಟ್ಟು ಕ್ಲಿಯರೆನ್ಸ್ ಸೇಲಲ್ಲಿ ಕ್ಲಿಯರ್ ಮಾಡ್ತೀನಿ. ಯಾವುದೂ ನಮ್ಮ ಶಾಪಲ್ಲಿ ಆ ಹಳೆ ಸ್ಟಾಕ್ ಅಂತೂ ಇರಲ್ಲ. ಸೊ ಅದರಿಂದನೇ ನಿಮಗೆ ಎಲ್ಲನೂ ನಿಮಗೆ ಕ್ಲಿಯರೆನ್ಸ್ ಸೇಲಲ್ಲಿ ಕೊಟ್ಟು ಕ್ಲಿಯರ್ ಮಾಡ್ಕೊಬಿಡ್ತೀನಿ. ನೆಕ್ಸ್ಟ್ ಸ್ಟಾಕ್ ಬರೋ ಅಷ್ಟರಲ್ಲಿ ಕ್ಲಿಯರೆನ್ಸ್ ಸೇಲಲ್ಲಿ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ಅದರಿಂದ ಈ ಫೆಸ್ಟಿವಲ್ ಆಫರ್ನ ಎಲ್ಲರೂ ಬುಕ್ ಮಾಡ್ಕೊಳ್ಳಿ. ನಾನು ಯಾವುದೂ ಏನು ಡ್ಯಾಮೇಜ್ ಇರೋ ಪೀಸಸ್ ತೋರಿಸಲ್ಲ ನಿಮಗೆ. ಎಲ್ಲನೂ ನಾನು ಪ್ರೀವಿಯಸ್ಲಿ ಇವೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿರೋವೆ. ನಿಮಗೆ ಕಂಪ್ಲೀಟ್ ವೀಡಿಯೋಸ್ ನೋಡಬೇಕು, ಎಷ್ಟು ಪ್ರೈಸ್ಗಿದೆ ಇವಾಗ ಕ್ಲಿಯರೆನ್ಸ್ ಸೇಲಲ್ಲಿ ಎಷ್ಟು ಪ್ರೈಸ್ ಇದೆ ನೀವು ಕಂಪೇರ್ ಮಾಡಿ ತಗೋಬೋದು. ತುಂಬ ವರ್ತ್ ಇದೆ, 100%. ಫ್ಯಾಬ್ರಿಕ್ಕು ನಿಮಗೆ ತುಂಬ ಚೆನ್ನಾಗಿದೆ. ಈ ತಗೊಂಡಿರೋರೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ಈ ಕ್ಲಿಯರೆನ್ಸ್ ಸೇಲ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಬಿಗ್ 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 ಆಫರ್ ಅಂತಲೇ ಹೇಳ್ಬೋದು. ಈ ಆಫರೆಲ್ಲ ಯೂಸ್ ಮಾಡಿಕೊಂಡು ಉಗಾದಿ ಫೆಸ್ಟಿವಲ್ನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ಈ ಕಲೆಕ್ಷನ್ಸ್ ಎಲ್ಲ ಇನ್ನು ನೀವು ನೋಡಬೇಕು ಅಂದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ವಾಟ್ಸಪ್ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ ವಿಡಿಯೋ ಅಲ್ಲಿ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೀರಿಯಸ್ಲಿ ತಗೋಬೇಕು ಅನ್ನೋರು ಮಾತ್ರನೇ ಮೆಸೇಜ್ ಮಾಡಿ, ಕಾಲ್ಸ್ ದಯವಿಟ್ಟು ಮಾಡಬೇಡಿ. ನಾನು ಕ್ಲಿಯರಾಗಿ ವಿಡಿಯೋಲಿ ಎಕ್ಸಾಕ್ಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಯಾವುದೇ ಕಾರಣಕ್ಕೂ ಕಾಲ್ಸ್ ಮಾಡಬೇಡಿ, ಓನ್ಲಿ ಮೆಸೇಜಸ್. ಸೀರಿಯಸ್ಲಿ ತಗೋಬೇಕು, ಪೇಮೆಂಟ್ ಮಾಡ್ತೀವಿ ಅನ್ನೋರು ಮಾತ್ರನೇ ಮೆಸೇಜಸ್ ಮಾಡಿ. ಯಾಕಂದರೆ ನಾನು ವಾಶ್ ಕೇರ್ ಯಾವ ಥರ, ಫ್ಯಾಬ್ರಿಕ್ ಯಾವ ಥರ, ಯಾವ ಸೈಜು, ನಿಮಗೆ ಕಲರ್ ಯಾವುದು ಕ್ಲಿಯರಾಗಿ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಫೋಟೋಸ್ ಅಂತೂ ಯಾವುದೇ ಕಾರಣಕ್ಕೂ ಸೆಂಡ್ ಮಾಡಲ್ಲ. ಫೋಟೋಸ್ ಸೆಂಡ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಅಂದರೆ ಕಲರ್ಸ್ ವೇರಿಯೇಷನ್ ಬರುತ್ತೆ, ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ, ಬಟ್ ನಿಮಗೆ ಫೋಟೋಸಲ್ಲಿ ಕಲರ್ಸ್ ಎಕ್ಸಾಕ್ಟಾಗಿ ಬರಲ್ಲ. ಸೊ ಅದರಿಂದ ಫೋಟೋಸ್ ಕಳಿಸ್ಕೊಡಲ್ಲ. ಇಷ್ಟೆಲ್ಲ ಹೇಳಿದ್ದೀನಿ, ಅರ್ಥ ಮಾಡ್ಕೊತೀರಾ ಅನ್ಕೊತಿದ್ದೀನಿ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಬಂದು ನಿಮಗೆ ಎಮ್ ಸೈಜಲ್ಲಿ ನಾನು ತೋರಿಸ್ತಿರೋದು. ಯಾವ್ದ್ಯಾವ ಸೈಜಲ್ಲಿ ಯಾವ್ಯಾವ ಡಿಸೈನ್ ಇದೆ ಅಂತ ನಾನೆಲ್ಲ ಕ್ಲಿಯರಾಗಿ ಹೇಳ್ತೀನಿ. ಪ್ರೈಸಸ್ಸು ನಿಮಗೆ ಪ್ರೀವಿಯಸ್ಲಿ ಪ್ರೈಸಸ್ಸು ಮತ್ತು ಈ ಪ್ರೈಸಸ್ ಎಲ್ಲನೂ ಹೇಳ್ತೀನಿ. ಸೊ ಅದರಿಂದ ನಿಮಗೆ ಈ ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ನಾನು ತೋರಿಸ್ತಿರೋದೆಲ್ಲ M size party wear collections. ನಾನೀಗ ನಿಮಗೆ party wear collections ನೋಡ್ತಿರ್ಬೋದು. ಇದೆಲ್ಲ muslin fabric, party wear collection with kantha work. ನಾನು ಎಲ್ಲಾನು ನಿಮಗೆ ಕ್ಲಿಯರಾಗಿ ಪ್ರೀವಿಯಸ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಿಂದ ಇವತ್ತು ಜಾಸ್ತಿ ಹೇಳಲ್ಲ, ಓನ್ಲಿ ಸೈಜಸ್ ಕಲರ್ಸ್ ಮಾತ್ರ ಹೇಳ್ತೀನಿ. ಇದು ಬಂದು ನಿಮಗೆ ಎಮ್ ಸೈಜಲ್ಲಿ ಅವೈಲಬಲ್ ಇದೆ. ಇದಕ್ಕೆ ಪ್ಯಾಂಟ್ ಬಂದು ನಿಮಗೆ ಈ ಥರ ಬರುತ್ತೆ, ದುಪಟ್ಟ ನಿಮಗೆ ಸೀಕ್ವೆನ್ಸ್ ವರ್ಕಲ್ಲಿ ಬರುತ್ತೆ. ಇದು ನಿಮಗೆ ಎಮ್ ಸೈಜಲ್ಲಿ ಅವೈಲಬಲ್ ಇರೋದು. ನೆಕ್ಸ್ಟ್ ಬಂದು ನಿಮಗೆ ಪಿಸ್ತಾ ಗ್ರೀನ್ ಕಲರ್. ನಾನು ಎಲ್ಲಾನು ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ ಯಾವುದು ಕಲರ್ ಇದೆ ಅಂತ. ನಿಮಗೆ ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಪ್ರೀವಿಯಸ್ ವಿಡಿಯೋ ಅಲ್ಲಿ ಕ್ಲಿಯರ್ ಆಗಿ ಹೇಳಿರ್ತೀನಿ, ನೀವಲ್ಲಿ ನೋಡ್ಬೋದು. ಇದು ಬಂದು ನಿಮಗೆ ಆರ್ಗಾನ್ಸ ದುಪಟ್ಟ ಬರುತ್ತೆ ಈ ಪಿಸ್ತಾ ಗ್ರೀನ್ ಕಲರ್ಗೆ. ಎಲ್ಲಾನು ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಬಂದು ಇದೂ ಅಷ್ಟೇ ನಿಮಗೆ ಎಮ್ ಸೈಜಲ್ಲಿ ಅವೈಲಬಲ್ ಇದೆ. ಇದಕ್ಕೆ ಪ್ಯಾಂಟ್ ಬಂದು ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ, ದುಪಟ್ಟ ಬಂದು ನಿಮಗೆ ಬೆನಾರಸ್ ದುಪಟ್ಟ ಬರುತ್ತೆ. ನೀವು ಪ್ರೀವಿಯಸ್ಲಿ ಇನ್ನೂ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ವಿಡಿಯೋಸಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಕಲರ್ ಬಂದು ನಿಮಗೆ ಇದೊಂಥರ ಮೆರೂನಿಶ್ ಕಲರು, ಎಮ್ ಸೈಜಲ್ಲಿ ಬರೋ. ಈಗ ಯಾವ್ದ್ಯಾವ್ದು ಎಮ್ ಸೈಜಲ್ಲಿ ಅವೈಲಬಲ್ ಇದೆಯೋ ನಾನು ಅದನ್ನೆಲ್ಲ ನಿಮಗೆ ಡಿಸೈನ್ಸ್ನ ತೋರಿಸ್ತಿದ್ದೀನಿ. ಈ ಡಿಸೈನ್ಸ್ ಇದೆ ಅಂತ. ಎಮ್ ಸೈಜಲ್ಲಿ ಇಷ್ಟು ಡಿಸೈನ್ಸ್ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಪ್ಯಾಂಟ್ ಬರುತ್ತೆ. ಇದು ನೆಕ್ಸ್ಟ್ ಕಲರ್ ಬಂದು ಇದು ವೈನ್ ಕಲರ್, ತುಂಬಾ ಚೆನ್ನಾಗಿದೆ. ಎಲ್ಲನೂ ಎಂಬ್ರಾಯ್ಡ್ರಿ ಬಂದಿರುತ್ತೆ, 3/4 ನಿಮಗೆ ಸ್ಲೀವ್ಸ್ ಬರುತ್ತೆ, ಎಲ್ಲ ಮಸ್ಲಿನ್ ಫ್ಯಾಬ್ರಿಕ್ಕು. ಇದು ಬಂದು ನಿಮಗೆ ಪ್ಯಾಂಟ್ ಬರುತ್ತೆ ಆನಿಯನ್ ಪಿಂಕ್ ಕಲರು. ದುಪಟ್ಟ ಬಂದು ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ, ಡೈಯಿಂಗ್ ಇದು ಡ್ಯೂಯಲ್ ಶೇಡ್ ಇದೆ, ನೋಡ್ತಿರ್ಬೋದು. ಸೀಕ್ವೆನ್ಸ್ ವರ್ಕಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಆಗಲಿ ನಿಮಗೆ ಡಿಸೈನ್ಸ್ ಆಗಲಿ ಎಲ್ಲಾನು party wear collections ನೋಡ್ತಿರ್ಬೋದು. ಇದು ಬಂದು ಬಾಟಲ್ ಗ್ರೀನ್ ಕಲರಲ್ಲಿ ಅವೈಲಬಲ್ ಇದೆ. ಎಲ್ಲ ಹ್ಯಾಂಡ್ ವರ್ಕ್ ಇದು ಬಂದಿರೋದು ನಿಮಗೆ ತುಂಬ ಚೆನ್ನಾಗಿದೆ. ಈ ಒಂದಕ್ಕಿಂತ ಒಂದು ಡಿಸೈನ್ಸ್ ಚೆನ್ನಾಗಿದೆ. ಎಮ್ ಸೈಜಲ್ಲಿ ತುಂಬಾ ಸ್ಟಾಕ್ ಇದೆ ಆಲ್ಮೋಸ್ಟ್ ಅಲ್ಲೂ ನೋಡ್ತಿರ್ಬೋದು. ಇದು ಒಂದು ಮೆರೂನ್ ಕಲರ್ ಪ್ಯಾಂಟ್ ಬರುತ್ತೆ ವಿತ್ ದುಪಟ್ಟ. ನಿಮ್ಗೆ ಎಲ್ಲದಕ್ಕೂ 2.5 ಮೀಟರೇ ಬರುತ್ತೆ ನೋಡಿ. ಇದೆಲ್ಲ ಈಗ ನಾನು ತೋರಿಸ್ತಿರೋದು ಎಮ್ ಸೈಜಲ್ಲಿ ಅವೈಲಬಲ್ ಇದೆ. ಪ್ರೀವಿಯಸ್ಲಿ ನಾನು ಇದರ ಸೇಲ್ ಮಾಡಿರೋದು ಈ ಕಲೆಕ್ಷನ್ಸ್ನ 1300 ರುಪೀಸ್ಗೆ ಸೇಲ್ ಮಾಡಿದ್ದೀವಿ. ಬಟ್ ಇವತ್ತು ನಿಮಗೆ ಆಫರಲ್ಲಿ ಓನ್ಲಿ 1100 ರುಪೀಸ್ಗೆ ಕೊಡ್ತಿದ್ದೀವಿ. ಅಂದರೆ ನಮ್ಗೆ ಏನು ಪ್ರೈಸಿಗೆ ಬಂದಿರುತ್ತೋ ಅದೇ ಪ್ರೈಸ್ಗೆ ಕೊಡ್ತಿದ್ದೀವಿ, ಯಾರು ಮಿಸ್ ಮಾಡ್ಕೋಬೇಡಿ. 1100 ಅಂದರೆ 1100 ರೂಪಾಯಿಗೆ ಮಾತ್ರ ಕೊಡ್ತಿದ್ದೀವಿ. 200 ರುಪೀಸ್ ನಿಮಗೆ ಕಡಿಮೆ ಆಗಿದೆ. ಸೊ ಅದರಿಂದ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೈಜ್ನ ತೋರಿಸ್ತೀನಿ. ನೆಕ್ಸ್ಟ್ ಈಗ ನಿಮಗೆ ತೋರಿಸ್ತಿರೋ ಸೈಜ್ ಬಂದು ಎಲ್ ಸೈಜಲ್ಲಿ ನಾನು ಕ್ಲಿಯರಾಗಿ ಹೇಳ್ತಿದ್ದೀನಿ. ಎಮ್ ಸೈಜ್ ಆಲ್ರೆಡಿ ಎಲ್ಲನೂ ಒಂದು ಕಡೆ ತೋರಿಸಿದ್ದೀನಿ. ಇದೀಗ ನಿಮಗೆ ಎಲ್ ಸೈಜಲ್ಲಿ ಅವೈಲಬಲ್ ಇದೆ. ಈ ಕಲರ್ಗೆ ನಿಮಗೆ ಪ್ಯಾಂಟ್ ದುಪಟ್ಟ ಕಾಂಟ್ರಾಸ್ಟ್ ಕಲರ್ ಬಂದಿರುತ್ತೆ. ಎಲ್ಲಾನು ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಕ್ಲಿಯರಾಗಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಡಿಸೈನ್ ಇದು ಬಂದು ಮೆಹಂದಿ ಗ್ರೀನ್ ಕಲರಲ್ಲಿ ಅವೈಲಬಲ್ ಇದೆ. ಪ್ಯಾಂಟು ನಿಮಗೆ ದುಪಟ್ಟ ಸೇಮ್ ಸೆಲ್ಫ್ ಕಲರಲ್ಲೇ ಬರುತ್ತೆ. ದುಪಟ್ಟ ಎಲ್ಲದಕ್ಕೂ ನಿಮಗೆ 2.5 ಮೀಟರ್ ಬರುತ್ತೆ. ತುಂಬ ಚೆನ್ನಾಗಿದೆ. ನಾನು ಎಲ್ಲದನ್ನು ಕ್ಲಿಯರಾಗಿ ಪ್ರೀವಿಯಸ್ ವೀಡಿಯೋಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಬಂದು ಬೇಬಿ ಪಿಂಕ್ ಕಲರ್, ಎಲ್ಲ hand work with 3/4 sleeves ಬಂದಿರುತ್ತೆ. ಎಲ್ಲ ನಿಮಗೆ ಈಗ ನಾನು ತೋರಿಸ್ತಿರೋದು ಎಲ್ ಸೈಜಲ್ಲಿ ತೋರಿಸ್ತಿರೋದು. ದುಪಟ್ಟ ಆ್ಯಂಡ್ ಪ್ಯಾಂಟ್ ನಿಮಗೆ ಈ ಥರ ಬರುತ್ತೆ. ನೀವು ಯಾವುದೇ ಪರ್ಚೇಸ್ ಮಾಡಿದ್ರೂ ಓನ್ಲಿ 1100 ಆಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಆಗುತ್ತೆ. ಇದು ಬಂದು ನಿಮಗೆ ಸಿ ಗ್ರೀನ್ ಕಲರಲ್ಲಿ ಅವೈಲಬಲ್ ಇದೆ. ದುಪಟ್ಟ ನಿಮಗೆ ಆರ್ಗನ್ಸಾ ದುಪಟ್ಟ ವಿತ್ ನಿಮಗೆ ಬೋತ್ ಸೈಡ್ಸು ಬಾರ್ಡರ್ ಬಂದಿರುತ್ತೆ. ಪ್ಯಾಂಟ್ ಬಂದು ನಿಮಗೆ ಸಿ ಗ್ರೀನ್ ಕಲರಲ್ಲಿ ಪ್ಲೈನ್ ಕಲರ್ ಬಂದಿರುತ್ತೆ. ನೋಡಿದ್ದೀರಲ್ಲ, ಇಷ್ಟು ಕಲೆಕ್ಷನ್ಸ್ ನಿಮಗೆ ಎಲ್ ಸೈಜಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಸೈಜ್ನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಈಗ XL ಸೈಜಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ಮೆರೂನ್ ಕಲರು ಪ್ಯಾಂಟ್ ಮತ್ತು ದುಪಟ್ಟ ನಿಮಗೆ ಸಿ ಗ್ರೀನ್ ಕಲರಲ್ಲಿ ಬರುತ್ತೆ. ಆರ್ಗನ್ಸಾ ದುಪಟ್ಟ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಿಮಗೆ ಯಾವ್ದ್ಯಾವ್ದು ಸೈಜಸ್ಸಲ್ಲಿದೆ ಅಂತ ನಾನು ತೋರಿಸ್ತಿರೋದು. ಇದು ಬಂದು ನಿಮಗೆ ಈಗ ತೋರಿಸ್ತಿರೋದು XL ಸೈಜಲ್ಲಿ ನಿಮಗೆ ಗ್ರೇ ಕಲರ್ಗೆ ನಿಮಗೆ ದುಪಟ್ಟ ಆ್ಯಂಡ್ ಪ್ಯಾಂಟ್ ನಿಮಗೆ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಪ್ಯಾಂಟ್ ನಿಮಗೆ ಪ್ಲೈನ್ ಕಲರ್ ಬರುತ್ತೆ. ನೆಕ್ಸ್ಟ್ ಈಗ ಸಿ ಗ್ರೀನ್ ಕಲರ್ನ ತೋರಿಸ್ತಿದ್ದೀನಿ. ಇದು ಪಾರ್ಟಿ ವೇರ್ ಕಲೆಕ್ಷನ್ ಎಲ್ಲಾನು ನಿಮಗೆ XL size ನಾನು ತೋರಿಸ್ತಿರೋದು. ಈಗ ಸಿ ಗ್ರೀನ್ ಕಲರ್ಗೆ ದುಪಟ್ಟ ಆ್ಯಂಡ್ ಪ್ಯಾಂಟ್ ನಿಮಗೆ ಪ್ಲೈನ್ ಬರುತ್ತೆ, ದುಪಟ್ಟ ಆರ್ಗಾನ್ಸಾ ಬರುತ್ತೆ. ನೆಕ್ಸ್ಟ್ ಈಗ ಪಿಸ್ತಾ ಗ್ರೀನ್ ಕಲರ್, ಇದಂತೂ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ, ಬಟರ್ ಸಿಲ್ಕ್ ಥರ ಇದೆ. ಪಿಸ್ತಾ ಗ್ರೀನ್ ಕಲರ್ ನಿಮಗೆ ಈಗ ತೋರಿಸ್ತಿರೋದು ನಾನು ಬಂದು XL ಸೈಜ್ನ ನಿಮಗೆ ತೋರಿಸ್ತಿರೋದು. ಪ್ಯಾಂಟ್ ಬಂದು ನಿಮಗೆ ಪ್ಲೈನ್ ಬರುತ್ತೆ, ದುಪಟ್ಟ ಬಂದು ನಿಮಗೆ ಆರ್ಗನ್ಸಾ ದುಪಟ್ಟ ಬರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಇದು ಬಂದು ಲಾಸ್ಟ್ ಡಿಸೈನು, ಬೇಬಿ ಪಿಂಕ್ colour. ಇದಕ್ಕೆ ದುಪಟ್ಟ ಆರ್ಗನ್ಸಾ ದುಪಟ್ಟ ಬರುತ್ತೆ, 2.5 ಮೀಟರ್ ಬರುತ್ತೆ. ಪ್ಯಾಂಟ್ ನಿಮಗೆ ಶೈನಿಂಗ್ ಪ್ಲೈನ್ ಬರುತ್ತೆ. XL ಸೈಜಲ್ಲಿ ಇಷ್ಟು ಡಿಸೈನ್ಸ್ನ ತೋರಿಸಿದ್ದೀನಿ. ನಿಮಗೆ ಯಾವ್ದು ಬೇಕಂದರೆ ಅದನ್ನು ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೈಜ್ನ ಇಂಟ್ರಡ್ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಿಮಗೆ XXL ಸೈಜಲ್ಲಿ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ಇದು ಬಂದು ಸಿ ಗ್ರೀನ್ ಕಲರಲ್ಲಿ ಪ್ಯಾಂಟ್ ನಿಮಗೆ ಈ ಥರ ಪ್ಲೈನ್ ಬಂದು ದುಪಟ್ಟ ಆರ್ಗಾನ್ಸಾ ಬರುತ್ತೆ. ಇದೆಲ್ಲ ನಿಮಗೆ XXL ಸೈಜ್ನ ನಿಮಗೆ ಈಗ ತೋರಿಸ್ತಿರೋದು. ಇದು ಬಂದು black and grey colour dual shade ಇದೆ. ಕಾಂತಾ ವರ್ಕು ತುಂಬ ಚೆನ್ನಾಗಿದೆ ಇದಂತೂ. ಬ್ಲ್ಯಾಕ್ ಪ್ಯಾಂಟ್ ಬರುತ್ತೆ ನಿಮಗೆ ಈ ಥರ. ದುಪಟ್ಟ ಬಂದು ಬೆನಾರಸ್ ದುಪಟ್ಟ, ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ದುಪಟ್ಟ. XXL ಸೈಜಲ್ಲಿ ನಿಮಗೆ ಅವೈಲಬಲ್ ಇರೋದು. ನೆಕ್ಸ್ಟ್ ಬಂದು ಮೆಹಂದಿ ಗ್ರೀನ್ ಕಲರು. ನಿಮಗೆ ಎಲ್ಲ ನಾನು ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ ಟಾಪ್ ಯಾವ ಥರ ಇದೆ. ನಿಮಗೆ ಇನ್ನೂ ಕಂಪ್ಲೀಟ್ ಬೇಕು ಅಂದರೆ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಪ್ಯಾಂಟ್ ಪ್ಲೈನ್ ಬರುತ್ತೆ, ದುಪಟ್ಟ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಇದು ಮೆಹಂದಿ ಗ್ರೀನ್ ಕಲರು. ನಿಮಗೆ 3 ಡಿಸೈನ್ಸ್ ಮಾತ್ರ ಅವೈಲಬಲ್ ಇದೆ XXLಲ್ಲಿ. ನೆಕ್ಸ್ಟ್ ಇದು ಬೇಬಿ ಪಿಂಕ್ ಕಲರು. ಪ್ಯಾಂಟ್ ಬಂದು ನಿಮಗೆ ಪ್ಲೈನ್ ಬರುತ್ತೆ, ದುಪಟ್ಟ ಆರ್ಗನ್ಸಾ ದುಪಟ್ಟ ಬರುತ್ತೆ.
ಈ ಥರ ಇರುತ್ತೆ ನಿಮಗೆ. ಇದೆಲ್ಲ ತೋರಿಸಿರೋದೆಲ್ಲ XXL ಸೈಜಲ್ಲಿ ನಾನೀಗ ತೋರಿಸಿರೋದು. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದ್ದೀರಲ್ಲ, ಯಾವುದೇ ಪರ್ಚೇಸ್ ಮಾಡಿದ್ರು ಓನ್ಲಿ 1100 ಆಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆದರೂ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. No cash on delivery, only online payments ಮಾತ್ರ ಇರುತ್ತೆ. ಆಲ್ ಓವರ್ ಇಂಡಿಯಾ ಕೊರಿಯರ್ ಫೆಸಿಲಿಟಿನೂ ಅವೈಲಬಲ್ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಅಪ್ಲೋಡ್ ಮಾಡಿರ್ತೀವಿ, ಅದನ್ನು ಫಾಲೋ ಮಾಡಿ. Thank you.